Hello everyone, welcome back to my channel Glimpse of Shalini. ಇವ ಸ್ಪೆಷಲ್ ಏನಂದರೆ ಇದು ಎಲ್ರಿಗೂ ಮಾಡೋದು ಗೊತ್ತಿರೋದೆ, ಆದರೆ ನಾವು ಸಿಂಪಲಾಗಿ ಸಿಹಿ ಕಡುಬು ಹೇಗೆ ಮಾಡೋದಂತ ಫಸ್ಟ್ ಟೈಮ್ ಮಾಡ್ತಿರೋರಿಗೆ ಯೂಸ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಸಿಹಿ ಕಡುಬು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹಾಗೆ ಈಗ ಎಷ್ಟು ಸುಲಭವಾಗಿ ಎಷ್ಟು ಬೇಗ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗುತ್ತೆ ಖಂಡಿತ ಅವರು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸೊ ಈಗ ಫಸ್ಟು ಸಿಹಿ ಕಡುಬು ಮಾಡೋಕ್ಕೆ ಏನೆಲ್ಲ ಬೇಕಂತ ತಿಳ್ಕೊಳ್ಳೋಣ ಬನ್ನಿ. ಸಿಹಿ ಕಡುಬು ಮಾಡೋದಕ್ಕೆ ಫಸ್ಟು ಒಂದು ಕಾಯಿ ಫುಲ್ ಬೇಕು, ಅದನ್ನು ಕೂಡ ತುರಿದು ರೆಡಿ ಮಾಡ್ಕೊಂಡಿದ್ದೀವಿ ಒಂದು ಕಪ್ಪಷ್ಟು. ಹಾಗೆ ಈಗ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಕಾಯಿ ತುರಿ ಏನಿತ್ತು ಅದನ್ನು ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಹುರ್ಗಡ್ಲೆ ಕೂಡ ಫ್ರೈ ಮಾಡಿ ಪೌಡರ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಕಾಯಿ ಏನು ಫ್ರೈ ಮಾಡ್ಕೊತಿದ್ವಿ ಅದನ್ನು ಒಂದು ಸ್ವಲ್ಪ ರೋಸ್ಟ್ ಆಗೋರ್ವರೆಗೂ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕಾಯಿ ತುರಿ ಜೊತೆ ಒಂದು ಕಪ್ಪು ಬೆಲ್ಲ ಕೂಡ ಸೇರಿಸ್ಕೊಳ್ಳಿ. ಹಾಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ಪಾಕ ಥರ ಮಾಡ್ಕೋಬೇಕು. ಈಗ ಪೌಡರ್ ಮಾಡ್ಕೊಂಡಿರೋ ಹುರ್ಗಡ್ಲೆ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಜೊತೆ ಕಪ್ಪು ಎಳ್ಳು ಕೂಡ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಮುಂಚೆನೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಈಗ ಏಲಕ್ಕಿ ಪುಡಿ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸಿಹಿ ಕಡುಬು ಮಾಡೋಕ್ಕೆ ಹೂರ್ಣ ಈಗ ರೆಡಿಯಾಗಿದೆ. ಈಗ ಇನ್ನೊಂದು ಕಡಾಯಿಗೆ 3ರಿಂದ 4 ಕಪ್ಪಷ್ಟು ನೀರು ಹಾಕ್ಕೊತಿದ್ದೀವಿ. ಎಲ್ಲರೂ ಒಂದೊಂದು ರೀತಿಯಲ್ಲಿ ಸಿಹಿ ಕಡುಬು ಮಾಡ್ತಾರೆ, ಆದರೆ ನಾವಿಲ್ಲಿ ಸ್ವಲ್ಪ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡೋದು ಹೇಗಂತ ತಿಳಿಸ್ಕೊಡ್ತಿದ್ದೀವಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ತಿದ್ದೀವಿ. ಈಗ ಒಂದು ಕಪ್ಪಿಗೆ 2 ಸ್ಪೂನ್ ಮೈದಾ ಕೂಡ ಹಾಕ್ಕೊತಿದ್ದೀವಿ. ಹಾಗೆ ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತಿದ್ದೀವಿ. ಸೊ ಈ ಥರ ಮೈದಾ ಯೂಸ್ ಮಾಡೋ ರೀಸನ್ ಏನಂದರೆ ಅದು ತುಂಬ ಸಾಫ್ಟಾಗಿ ಕಡುಬು ರೆಡಿ ಆಗುತ್ತೆ. ಸೊ ಈ ರೀತಿ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಅದೇ ಕಡಾಯಿಗೆ ಹಾಕ್ಕೊಂಡಿದ್ದೀವಿ. ಒಂದು ಸ್ಪೂನಷ್ಟು ಗೀ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಗೀ ಹಾಕ್ಕೊತಿದ್ದೀವಿ ಏನಕ್ಕಂದರೆ ಇದು ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡಿದ ನಂತರ ಸ್ಪೂನ್ ತೊಗೊಂಡು ಇದನ್ನು ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದೇ ಕಡಾಯಿಗೆ 2 ಕಪ್ಪಷ್ಟು ಅಕ್ಕಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊತಿದ್ದೀವಿ.
ಇಲ್ಲಿ ನಾವು ಒಂದು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೊಂಡಿರೋದು. ಈಗ 1 ಸೆಕೆಂಡು ಒಂದು 50 ಸೆಕೆಂಡ್ಸಲ್ಲಿ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಮಾಡಿದ ನಂತರ ಮತ್ತೆ ಇದನ್ನು ಚೆನ್ನಾಗಿ ಈ ರೀತಿ ಮುದ್ದೆ ಮಾಡೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮುದ್ದೆ ಥರ ಮಾಡಿಕೊಂಡು ಸ್ವಲ್ಪ ಬೆಂದ ಮೇಲೆ ಉಂಡೆ ಮಾಡಿಕೊಂಡು ಕಡುಬು ಮಾಡ್ಕೊಬೇಕು. ಸೊ ಈ ರೀತಿ ಚೆನ್ನಾಗಿ ಮುದ್ದೆ ಮಾಡೋ ರೀತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಸೊ ಮುದ್ದೆ ಥರ ಮಾಡ್ಕೋಬೇಕು. ಸ್ವಲ್ಪ ಬೆಂದ ಮೇಲೆ ಇದನ್ನು ಕೂಡ ಈ ರೀತಿ ಉಂಡೆ ಮಾಡಿಕೊಂಡು ಕಡುಬು ಮಾಡ್ಕೊಬೇಕು. ಸೊ ಈ ರೀತಿ ಉಂಡೆಗಳ್ನ ಮಾಡ್ಕೊಂಡು ಫಸ್ಟೇ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ಸೊ ಈ ರೀತಿ ಉಂಡೆ ಮಾಡಿದ ಮೇಲೆ ಮುಂಚೆ ಏನು ಪಾಕ ಮಾಡಿದ್ವಿ ಅಲ್ಲ, ಅದನ್ನು ಕೂಡ ಈ ಥರ ಸಣ್ಣಕ್ಕೆ ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಮಾಡಿದ ಮೇಲೆ ಈ ಥರ ಬಾಳೆ ಎಲೆ ಮೇಲೆ ಉಂಡೆ ಇಟ್ಟು ಪ್ರೆಸ್ ಮಾಡಿ ಮಾಡಿರೋ ಹೂರ್ಣ ಕೂಡ ಅದಕ್ಕೆ ಹಾಕೊಳ್ಳಿ. ಈ ರೀತಿ ಎಲ್ಲ ಕಡುಬು ಕೂಡ ರೆಡಿ ಮಾಡಿಕೊಂಡು ಒಂದು ಈ ರೀತಿ ದೊಡ್ಡ ಪಾತ್ರೆಗೆ ನೀರು ಹಾಕಿ ಅದ್ರ ಒಳಗಡೆ ಸ್ಟೀಮ್ ಮಾಡೋಕ್ಕೆ ಒಂದು ಪಾತ್ರೆ ಕೂಡ ಇಟ್ಟಿದ್ದೀವಿ. ಈಗ ರೆಡಿ ಮಾಡಿರೋಂಥ ಕಡುಬುನ ಒಂದು ಪ್ಲೇಟಲ್ಲಿ ಬಾಳೆ ಎಲೆ ಮೇಲೆ ಒಳಗಡೆ ಇಟ್ಟು ಈ ಪಾತ್ರೆ ಮೇಲೆ ಇಟ್ಕೊಳ್ಳಿ. ಸೊ ಅದು ಸ್ಟೀಮಲ್ಲಿ ಚೆನ್ನಾಗಿ ಬೇಯಬೇಕು. ಈಗ ಇದ್ರ ಮೇಲೆ ಒಂದು ದೊಡ್ಡ ಪ್ಲೇಟ್ನ ಕೂಡ ಇಟ್ಕೊಳ್ಳಿ. ಅದು ಫ್ಲೇಮಲ್ಲಿ ಸ್ಟೀಮಲ್ಲಿ ಒಳ್ಳೆ ಚೆನ್ನಾಗಿ ಬೆಂದ ಮೇಲೆ ಸಿಹಿ ಕಡುಬು ಕೂಡ ರೆಡಿಯಾಗುತ್ತೆ. ಸೊ ಈ ರೀತಿ ಎಲ್ಲ ಪ್ಲೇಟ್ ಒಳಗೆ ಮಾಡಿರೋಂಥ ಕಡುಬುಗಳ್ನ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಸ್ಟೀಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಗಿದ ನಂತರ ಸಿಹಿ ಕಡುಬು ಕೂಡ ರೆಡಿ ಆಯಿತು. ಇದನ್ನು ಕಾಯಲ್ಲಿ ಜೊತೆ ಕೂಡ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Take care all, bye.